ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಒಂದು ಸಿಹಿ ಸುದ್ದಿ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಎರಡ್ ಮೂರ್ ಕಂತು ಬಂದಿಲ್ಲ ಅಥವಾ ನಾಲ್ಕು ಕಂತು ಬಂದಿಲ್ಲ ಅನ್ನೋರಿಗೆ ಒಂದು ವಾರದಿಂದ ಒಟ್ಟಿಗೆ ಹಣವನ್ನ ಜಮಾ ಮಾಡ್ತಾ ಇದಾರೆ. ಲೈಕ್ ನಾಲ್ಕು ಸಾವಿರ ನಾಲ್ಕು ಸಾವಿರ ರೂಪಾಯಿ ಎರಡು ಕಂತಿಂದು, ಎಂಟು ಸಾವಿರ ರೂಪಾಯಿ ಈ ತರ. ನಾನು ವಿಡಿಯೋ ನೋಡ್ತಾ ಇರೋರು ಒಂದು ಹೆಲ್ಪ್ ಮಾಡಿ, ನಿಮ್ಗೆ ಈ ತರ ಏನಾದ್ರು ಒಟ್ಟಿಗೆ ಹಣ ಬಂದಿತ್ತು ಅಂದ್ರೆ ಕಮೆಂಟ್ ಮಾಡಿ ಬಂದಿದೆ ಅಂತ. ಇದರಿಂದ ಬೇರೆಯವರು ನಂಬ್ತಾರೆ, ನಮಗೂ ಬರುತ್ತೆ ಅನ್ನುವಂತ ಖುಷಿಯಿಂದ ಇರ್ತಾರೆ. ಆದ್ರೆ ಸರ್ಕಾರ ಹೇಳ್ತಾ ಇರೋದು ಮಾರ್ಚ್ ಮೂವತ್ತೊಂದರ ಒಳಗೆ ಎಲ್ಲಾ ಮಹಿಳೆಯರಿಗೂ ನಾವು ಹಣ ಖಂಡಿತವಾಗ್ಲೂ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅಂಡ್ ಸ್ವಲ್ಪ ವೇಟ್ ಮಾಡೋಣ, ಇನ್ನು ಸ್ವಲ್ಪ ದಿನ ಇದೆ ಅಲ್ಲ. ಇನ್ನೊಂದು ನಮ್ಮ ನಮ್ಮೂರ್ ಕಡೆ ನನಗ್ ತಿಳಿದ್ ಬಂದ್ ಮಾಹಿತಿ, ಗೃಹಲಕ್ಷ್ಮಿ ಅಪ್ಡೇಟ್ ಮಾಡಿಸ್ತಾ ಇದ್ದಾರೆ. ಸೈಬರ್ ಸೆಂಟ್ರು, ಗ್ರಾಮವನ್ನು ಹಿಂಗೆಲ್ಲ ಹೋಗ್ಬಿಟ್ಟು ಆಧಾರ್ ಕಾರ್ಡ್ ಅಪ್ಡೇಟ್ ನಾನೇ ಹೇಳಿದ್ದೆ, ಇದ್ಯಾರಪ್ಪ ಗೃಹಲಕ್ಷ್ಮಿ ಅಪ್ಡೇಟ್ ಇನ್ಫಾರ್ಮರ್ ಆಗಿ ನನ್ಗೆ ತಿಳಿದಿಲ್ಲ, ಇವ್ರ ಹೆಂಗ್ ಹೋಗಿ ಮಾಡಿಸ್ತಿದ್ದಾರೆ ಅಂತ. ಸೊ ಆತರ ಏನು ಹೇಳಿಲ್ಲಪ್ಪ. ನಿಮ್ಗೆ ಯಾರಾದ್ರೂ ಬಂದಂಗ್ ಹೋಗಿ ಗೃಹಲಕ್ಷ್ಮಿ ಅಪ್ಡೇಟ್ ಮಾಡಿ ಅಂತ ನೂರ್ ಇನ್ನೂರು ರೂಪಾಯಿ ಸೈಬರ್ ಸೆಂಟ್ರಿಗೆ ಕೊಡ್ತೀರಾ, ಏನೋ ಕೊಡ್ತೀರಾ, ರೂಲ್ಸೇ ಇಲ್ಲ, ಬಂದು ಇಲ್ಲ, ಹೇಳು ಇಲ್ಲ, ಅರ್ಥ ಆಯ್ತಾ? ನಿಮ್ ಪಾಡಿಗೆ ನೀವಿರಿ, ದುಡ್ಡು ಬರುತ್ತೆ ಬರೋದಿದ್ರೆ. ಸೊ ಏನ್ ಪ್ರಾಬ್ಲಮ್ ಆಗಿದೆ ಅಂತ ನಾನು ನಿಮಗೆ ಅಂದ್ರೆ ಲೈಕ್ ಯಾರಿಗೆಲ್ಲ ಕ್ವಶನ್ಸ್ ಇರುತ್ತಲ್ಲ ಗೃಹಲಕ್ಷ್ಮಿ ಯೋಜನೆ ಏನಾದ್ರೂ ಡೌಟ್ ಇತ್ತು ಕಮೆಂಟ್ಸ್ ಅನ್ನ ಮಾಡ್ರಿ. ನಾಳೆಯ ವಿಡಿಯೋದಲ್ಲಿ ನಿಮ್ಮೆಲ್ಲಾ ಕಮೆಂಟ್ಸಿಗೂ ಉತ್ತರ ಕೊಡು ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಸಾರಿ, ಸ್ವಲ್ಪ ಥ್ರಾಟ್ ಪೇನ್ ಆಗಿದೆ, ಓಕೆನಾ? ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.